ನೀವೇನಾದ್ರೂ ಮಾಡಿ ಸ್ವಾಮಿ, ನೀವೇನಾದ್ರೂ ಮಾಡಿ, ಅವ್ರನ್ನ ನಾವು ಕೇಳ್ತಿರೋದು.
ಸರ್ ಬನ್ನಿ, I D ತೋರಿಸಿ. ನೀವು I D ಸರ್ಕಾರಿ ವಾಹನ ಕೂತ ನೀವು ಮೆಡಿಕಲ್ ಏನಂತ ಹೇಳಿದ್ರೆ ಮುಖ್ಯಮಂತ್ರಿ ಏನಾಗಿದ್ದೀರಾ? ಮುಖ್ಯಮಂತ್ರಿ ಏನಾಗಿದ್ದೀರಾ ಸರ್ ತಾವು? ಏನು ಮೆಡಿಕಲ್ ಅಡ್ವೈಸರ್ ಅಂತ ಹೇಳಿದ್ರಿ ಅಲ್ವಾ? ಹಾ, ಎಲ್ಲಿ I D ತೋರಿಸಿ. ಈಗ ಮೆಡಿಕಲ್ ಅಡ್ವೈಸರ್ ಅಂದ್ಮೇಲೆ ಮುಖ್ಯಮಂತ್ರಿ ಜೊತೆ ಇರ್ಬೇಕಲ್ವಾ? ಅವರ ಆಂಬುಲೆನ್ಸ್ ಅಲ್ಲಿ ಇರ್ಬೇಕಲ್ವಾ ತಾವು?
ಇಲ್ಲಪ್ಪ ಸರ್, ನೀವು ಏನೇ ಕೆಲಸ, ನೀವು ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀರಾ, ಕನಿಷ್ಠ ಅದಕ್ಕೊಂದು ದಾಖಲೆ ತೋರಿಸಿ.
ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಮೆಡಿಕಲ್ ಇದು ಮಾಡ್ತಿದ್ದೀರಾ, ಮುಖ್ಯಮಂತ್ರಿಗೆ ಸೇವೆ ಸಲ್ಲಿಸ್ತಾ ಇದ್ದೀರಾ?
ಕೇಳಿ ಫಸ್ಟ್ ಆ ಗಾಡಿ ಇದ್ ಮಾಡಿಸಿ, ಕೇಸ್ ಮಾಡಿಸಿ. ಅಲ್ಲಿ ಪೊಲೀಸ್ ಬಂದವ್ರೆ, ಅಲ್ಲಿ ಇದಾರೆ ಪೊಲೀಸ್ನವ್ರು ಇದಾರೆ, ಕರ್ಕೊಳ್ಳಿ.
ನೋಡಿ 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 ನೋಡಿ
ಹಾ ನೋಡಿ ಪೊಲೀಸ್ರೇ ತಗೊಳ್ಳಿ.
ಸರ್, ಇದು ಅವರು ಈ ದಿನ ಈ ದಿನ ಎಲ್ಲೆಲ್ಲಿ ಹೋಗ್ಬೇಕಂತ ಅವ್ರು ಇದು ಐತೆ
ಅದು ಇದಾರೆ ಡ್ರೈವರು. ಡ್ರೈವರ್ ವಿಚಾರ ಕೇಳಿ, ಅವ್ರದ್ದೆಲ್ಲಿ ಲಾಗ್ ಬುಕ್ ತರಿಸಿ, ಅದು ಅವ್ರದ್ದಿರ್ಲಿ. ಡ್ರೈವರು ಲಾಗ್ ಬುಕ್ ತಗೊಳ್ದಾನೆ ಗಾಡಿ ಮುಟ್ಟಿದ್ರೆ ಅದು ಅಪರಾಧ. ದಯವಿಟ್ಟು ಗಾಡಿ ನಿಲ್ಸಿ, ಮುಂದೆ ಮಾತಾಡೋಣ. ಅವರು ನೋಡಿ ಸರ್, ನಾವು ನಿಮ್ಮ ವಿಚಾರಕ್ಕೆ ಬಂದಿಲ್ಲ, ನೀವು ಎಲ್ಲಾದ್ರೂ ಹೋಗಿ. ಆದ್ರೆ ನಾವು ಡ್ರೈವರು ಗಾಡಿನ ಮಿಸ್ಯೂಸ್ ಮಾಡ್ತಾ ಇದಾರೆ, ಬಿಡಂಗಿಲ್ಲ ಸರ್.
ಸರ್.
ಇಲ್ಲಿ ಬಿಡೋದಕ್ಕೆ ಇಲ್ಲಿ ಪೊಲೀಸ್ ನೋಡಿ, ಇಲ್ಲಿ ಲೈವ್ ಆಗ್ತಾ ಇದೆ, ಜನನೂ ನೋಡ್ತಾ ಇದಾರೆ. ನೀವು ಹಂಗೆಲ್ಲ ಮಾಡಬೇಡಿ ದಯವಿಟ್ಟು.
ನಾನು ಏನು ಮಾಡ್ತಿಲ್ಲ, ನೀವು ಕೇಳ್ರಿ,
ಫ್ಯಾಮಿಲಿ ಜೊತೆಗ್ ಬಂದವ್ರೆ.
ಅವ್ರಿಗೆ ಕೇಳಿ ಸರ್, ಅವರೇ ಆಫೀಸರ್.
ಅವ್ರು ನೋಡಿ, ಅವ್ರು ಯಾರು ಇರ್ಲಿ, ನಮ್ಗೆ ಅವ್ರ ಲೆಕ್ಕ ಬರಲ್ಲ. ಇದು ಗಾಡಿ ಈತ ಡ್ರೈವರು, ಈತ ಡ್ರೈವರ್ ಇದ್ರೆ, ತಾನು ಡ್ರೈವರ್ ಆಗಿದ್ರೆ ಲಾಗ್ ಬುಕ್ ಇಟ್ಕೋಬೇಕು, ಲಾಗ್ ಬುಕ್ ಅಲ್ಲಿ ಎಂಟ್ರಿ ಮಾಡೇ ಮೂವ್ ಆಗ್ಬೇಕು. ಈತನ ತಪ್ಪು, ಈತನ ತಪ್ಪು, ಅಧಿಕಾರಿ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನ? ಈತನ ತಪ್ಪು ಎಲ್ಲಪ್ಪ, ಎಲ್ಲಣ್ಣ ಲಾಗ್ ಬುಕ್ ತೆಗಿಯೋಣ, ಗಾಡಿನಲ್ಲೇ ಇರ್ಬೇಕು, ಗಾಡಿನಲ್ಲೇ ಇರ್ಬೇಕು. ಇವೆಲ್ಲ ನಿಮ್ಗೆ ಮಾಹಿತಿ ಇಲ್ವಾ? ನಿಮ್ಗೆ ಯಾರು ಹೇಳಿಲ್ವಾ? ಡ್ರೈವರ ನೀವು? ಎಲ್ಲಿದೆ? ಇಲ್ಲಿ ಈ ಗಾಡಿನಲ್ಲಿ ಇರ್ಬೇಕಲ್ಲ. ಇವತ್ತೆಲ್ಲ ಹೋಗಿದ್ ಲಾಗ್ ಬುಕ್ ಗಾಡಿನಲ್ಲಿ ಇಟ್ಕೋಬೇಕು, ಡ್ರೈವರ್ ಹತ್ರ ಇರ್ಬೇಕು. ಇದು ಸತ್ಯದ ಮಾತು. ನೀವೆಲ್ಲ ಹಾಗೆಲ್ಲ ಬೇರೆ ಎಲ್ಲ ಮಾತಾಡ್ಬಾರ್ದು. ಬೇರೆ ಎಲ್ಲ ಮಾತಾಡಿದ್ರೆ ಅದು ಬೇರೆ ಅರ್ಥ ಆಗುತ್ತೆ. ನೋಡಿ, ಅವರು ಎಲ್ಲ ನಿಮ್ಮ ನಿಮ್ಮ ಜೊತೆಗೆ ಅವರೆಲ್ಲ ಸೇರ್ಕೊಳ್ತಾರೆ. ನೀವೊಬ್ರು ತಪ್ಪು ಮಾಡಿರೋದ್ರಿಂದ ನೋಡಿ, ನಿಮ್ ನಿಮ್ಮ ತಪ್ಪಿನಿಂದ, ನಿಮ್ಮ ಲೋಪದಿಂದ ಅವರೆಲ್ಲರೂ ಸೇರ್ಕೊಳ್ತಾರೆ. ಲೋಪ ಇವರಿಂದ ನೀವೆಲ್ಲ ಸೇರ್ಕೊಳ್ತೀರಾ ನೋಡಿ, ನೀವೆಲ್ಲ ಗುರಿ ಆಗ್ತೀರಾ. ಲೋಪ ನಿಮ್ದಾದ್ರೆ ಅವರು ಗುರಿ ಆಗ್ತಾರೆ. ಯೋಚನೆ ಮಾಡಿ. ಲೋಪ ಗಾಡಿ ಆಫ್ ಮಾಡಿ, ಗಾಡಿ ಆಫ್ ಮಾಡಿ ಮುಂದೆ ಬನ್ನಿ ಹೊರಗಡೆ.
ಫ್ಯಾಮಿಲಿಗೆ ಅಲೋ ಇದೆಯಾ ಸರ್ ಕರ್ಕೊಂಡು ಹೋಗಕ್ಕೆ?
ಗಾಡಿ ಅಲ್ಲಿ ನೋಡಿ, ಅಲ್ಲಿ ಯಾರೋ ಎಸ್ಕೇಪ್ ಆಗ್ತಾ ಇದಾರೆ ನೋಡಿ, ಅವ್ರು ಯಾರು. ಬನ್ನಿ, ಗಾಡಿ ಆಫ್ ಮಾಡಿ ಅಪ್ಪ. ಗಾಡಿ ನೀವು ನಮ್ದು ಡೀಸೆಲ್ ಖರ್ಚಾಗ್ತಾ ಇದೆ, ಇದೆಲ್ಲ ನೀವು ಗಾಡಿ ಆನ್ ಮಾಡಿದ್ರೆ ಬಿಡ್ರಿ, ಆಫ್ ಮಾಡ್ರಿ.
ನಾವು ಬಿಡಲ್ಲ ನಿಮಗೆ ಇವೆಲ್ಲ ಅರ್ಥ ಆಗುತ್ತೆ.
ಸಾರ್ವಜನಿಕರದು ಒಂಚೂರು ಈಗ ಒಂಚೂರಾದ್ರೂ ಸಾರ್ವಜನಿಕರ ಋಣದಲ್ಲಿದ್ದೀವಿ ನಾವು ಅನ್ನೋ ಪ್ರೀತಿನೇ ಇಲ್ವಲ್ರಿ?
ಗಾಡಿ ಹತ್ಸಕ್ ಬರುತ್ತೆ, ಲಾಕ್ ಬುಕ್ ಇಟ್ಕೊಬೇಕು ಅನ್ನೋದು ನಿಮಗೆ ಗೊತ್ತಾಗಲ್ವಾ? ಹಾ, ನಿಮಗೆ ಕಿಟಕಿ ಇಳಿಸಿ ಕಿಟಕಿ ಇಳಿಸಿ ಅಂದ್ರೆ ನಿಮಗೆ ದುರಹಂಕಾರಗಳು.
ಮಾಡ್ರಿ, ಆಫ್ ಮಾಡ್ರಿ.
ಇವಾಗ ಮಾತಾಡ್ತಿರೋದು ನೀನ್ ತೋರ್ಸಪ್ಪ ನೀನು ಫಸ್ಟು, ಆಯ್ತಾ?
ಏ ಧನಂಜಯ್, ನಾನ್ ಕೇಳ್ತಾ ಇದೀನಿ, ಇರಿಯಪ್ಪ. ಅಲ್ಲಿ ನೋಡಿ, ಅಲ್ಲಿ ಯಾರೋ
ಪೊಲೀಸ್ ಅಲ್ಲ, ಸಾರ್ವಜನಿಕರದ್ದು. ನೀನು ಇದಾಗ್ಬಿಟ್ರೆ ನೀನು ಉತ್ತರ ಪೇಪರ್.
ಅಲ್ಲಿ ನೋಡಿ ಅದನ್ನ. ಆಯ್ತು, ಈಗ ಇಲ್ಲ ಇಲ್ಲ, ಅದು ಸರ್ಕಾರಿ ಗಾಡಿ ಬರ್ಲಿ, ಬನ್ನಿ, ಪೊಲೀಸ್ ಗಾಡಿ ಬರ್ಲಿ.
ಹಾ, ಈಗ ಬಂದ್ರು ಅವ್ರಿಗೆ ಸಪೋರ್ಟ್ ಮಾಡಕ್ಕೆ.
ಆಮೇಲೆ ಗಾಡಿ ಅಡ್ಡ ಹಾಕಿ ಸರ್, ತಾವು ಸ್ಟೇಷನ್ಗೆ ಹೋಗಿ ಎಫ್ I R ಮಾಡಿ ಕಂಪ್ಲೇಂಟ್ ಕೊಡಿ.
ಹಾ,
ಚೇತನ್ ಕುಮಾರ್, ನೀವು ಬಂದಿರೋದು ಜನಗಳ ಪರವಾಗಿ ಬಂದಿದ್ದೀರಾ?
ನಾನು ಗೌರ್ಮೆಂಟ್ ಅಫಿಷಿಯಲ್ ಪರವಾಗಿ ಬಂದಿದ್ದೀನಿ.
ಹೌದಾ? ನೀವು ಗೌರ್ಮೆಂಟ್ ಆಫೀಸಲ್ಲಿ ಪರವಾಗಿ ಮಾತ್ರ ಇರ್ತೀರಾ?
ಅಣ್ಣ ಅಣ್ಣ
ನೀವು ಜನಗಳ ಪರವಾಗಿ ಕೆಲಸ ಮಾಡ್ತಾ ಇಲ್ಲ.
ತಪ್ಪು ಮಾಡಿ.
ಅವ್ರಿಗೆ ಇವಾಗ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇದ್ದಾರೆ.
ಏ ತಡೆಯಣ್ಣ, ಏ ಒಂದು ಯಜಮಾನ್ರೆ, ಚೇತನ್ ಕುಮಾರ್ ಅವರೇ, ಸರ್ಕಾರಿ ಅಧಿಕಾರಿ ತಪ್ಪು ಮಾಡಿದ್ರೆ ಅವ್ರ ಪರವಾಗಿ ಇರ್ತೀರಾ ನೀವು?
ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಯಾರ್ರೀ ನೋಡ್ರಿ, ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ.
ಸರ್, ಈಗ ಸರ್ಕಾರಿ ಅಧಿಕಾರಿ ಪರವಾಗಿ ಅಂದ್ರೆ ಸರ್ಕಾರಿ ಅಧಿಕಾರಿ ತಪ್ಪು ಮಾಡಿದ್ರೆ ಅವ್ರ ಪರವಾಗಿದ್ದೀರಾ?
ಅವ್ರ ಕೆಲಸ ಅಬ್ಸ್ಟ್ರಕ್ಟ್ ಮಾಡ್ತಿದ್ದೀರಲ್ಲ ನಾನು.
ಯಾರಿದೆ? ಯಾರು ಅಫೆಕ್ಟ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾ? ನಿಮಗೆ ಸರ್ಕಾರಿ ಏನಿದೆ ಫ್ಯಾಮಿಲಿ ಹೋಗ್ತಾ ಇರೋದು ಇದು ಸರ್ಕಾರಿ ಕೆಲಸನ ಅದು?
ಹೌದು, ಇದೇ ಅಬ್ಸ್ಟ್ರಕ್ಟ್ ಹೋಗ್ತಿರೋರ್ನ ತಡೆದು ನಿಲ್ಸೋದು.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ನಾವೇ ಇರೋದು, ನಮ್ ದುಡ್ಡದು,
ಅವ್ರು ಅದನ್ನ ಹೇಳ್ತಾರೆ, ಅದನ್ನ ಕೇಳಕ್ಕೆ ಅವ್ರು ಹೇಳ್ತಾರೆ.
ನಾವೇ ಇರೋದು.
ನಮ್ಮ ಆಹ್ವಾನ, ಸಾರ್ವಜನಿಕರ ತೆರಿಗೆನ. ನೀವ್ ಯಾರ ಪರವಾಗಿರ್ಬೇಕು?
ಹೋದ್ರಿ ಹೋದ್ರಿ ಓಡೋದ್ರಿ
ನೀವು ಸಾರ್ವ ಏನಿದೆ ಫ್ಯಾಮಿಲಿ ಹೋಗ್ಬೋದಂತ ಇದೆಯಾ? ನೋಡ್ರಿ, ಫ್ಯಾಮಿಲಿ ಸಮೇತ ಎಲ್ಲಿಗಾರು ಹೋಗ್ಬೋದು, ಸರ್ಕಾರಿ ವಾಹನ ಅಂತ ಇದೆಯಾ?
ಫ್ಯಾಮಿಲಿಗೆ ಹೋಗ್ಬೋದು ಅಂತ ಇದೆಯಾ ಸರ್?
ಇದೆಯಾ ನೋಡಿ ಸರ್, ನೋಡಿ
ನೋಡ್ರಿ
ನೋಡಿ, ನೀವು ನಿಮ್ ಕೆಲಸ ಮಾಡಿದ್ರೆ ಚೇತನ್ ಕುಮಾರ್, ನೀವು ಯಾರ್ದೋ ಪರವಾಗಿ ವಹಿಸಬಾರ್ದು,
ಇದೆಯಾ? ಫ್ಯಾಮಿಲಿ ಹೋಗ್ಬೋದಂತ ಇದೆಯಾ?
ನೋಡಿ, ಓದಿ.
ಒಳ್ಳೇದಲ್ಲ ರೀ. ನೀವು ಕಾನೂನು
ಏ,
ನಿಮ್ಮ ಹುದ್ದೆನ ದುರುಪಯೋಗ ಮಾಡ್ಕೊಳ್ಬೇಡಿ.
ಕಾಪಾಡ್ಬೇಕಾಗಿರೋರು.
ಕರ್ನಾಟಕ ಆರ್ಥಿಕ ಸಂಹಿತೆ ಒನ್ ಸೆವೆಂಟಿ ಫೋರ್ ಓದಿ.
ಹ
ಯಾವ್ದು ಫ್ಯಾಮಿಲಿ ಹೋಗ್ಬೋದಂತ ಇದೆಯಾ?
ಕರ್ನಾಟಕ ಆರ್ಥಿಕ
ಫ್ಯಾಮಿಲಿ
ಲಾಗ್ ಬುಕ್ ಎಲ್ಲಿದೆ ಕೇಳಿ, ಲಾಗ್ ಬುಕ್ ಎಲ್ಲಿದೆ ಕೇಳಿಯಪ್ಪ, ಲಾಗ್ ಬುಕ್ ಕೇಳಿ, ಲಾಗ್ ಬುಕ್ ಇರ್ಲಿ.
ಓದಿ.
ಬನ್ನಿ ನೀವು ಲಾಗ್ ಬುಕ್ ಕೇಳಿ, ಲಾಗ್ ಬುಕ್ ಕೇಳಿ. ಆಯ್ತು, ಲಾಗ್ ಬಾ ನೀನು.
ಏ, ಇದೇ ಮಾಡಲ್ಲ.
ನೀವು ಕಾನೂನು ಪರವಾಗಿರ್ರಿ ಸರ್, ಕಾನೂನು ಪರವಾಗಿರ್ರಿ.
ನಿಲ್ಲಿದ್ರೆ ನೀವೇನ್ರಿ ಗಾಡಿ?
ಯಾಕ್ರಿ ಕಳ್ಳರಿಗೆ ಸುಳ್ಳರಿಗೆ ಕದೀಮರಿಗೆ ಸಪೋರ್ಟ್ ಮಾಡ್ತೀರಾ?
ಪಕ್ಷಪಾತ ಮಾಡ್ಬೇಡಿ. ಏನಿದೆ ನನ್ನ ಹೆಸರು ಏನಿದೆ ಎಲ್ಲದಕ್ಕೂ ಕೊಡ್ತೀವಿ ನಾವೆಲ್ಲ.
ಏ ರೇ ಚೇತನ್ ಕುಮಾರ್, ಬರ್ರಿ ಬರ್ರಿ, ಜನಗಳ ಮೇಲೆ ಕೈ ಮಾಡ್ಬೇಡಿ, ಬಂದ್ರಿ. ಜನಗಳನ್ನ ದೌರ್ಜನ್ಯ ಮಾಡ್ತೀರಾ ನೀವು ಚೆನ್ನಾಗಿ
ಸರ್ಕಾರಿ ತಪ್ಪು ಮಾಡೋ ಅಧಿಕಾರಿ
ಸರ್. ರೇ ಬಂದ್ರೆ ಚೇತನ್ ಕುಮಾರ್
ನೀವ್ ಯಾರ ಪರವಾಗಿದ್ದೀರಾ?
ನೋಡ್ರಿ, ನಾಗರಿಕ ಸಂಹಿತೆ ಹೋದ್ರಿ, ನಾಗರಿಕ ಸಂಹಿತೆ ಹೋದ್ರಿ. ನಾನು ಒಬ್ಬ ನಾಗರಿಕ, ನಾಗರಿಕನ ಕೇಳ್ತಾ ಇದ್ದೀನಿ, ನಾಗರಿಕನ ಸಂಹಿತೆ ಹೋದ್ರಿ ನೀವು.
ಈ ಗಾಡಿ
ಗಾಡಿ ನಮ್ಮದು, ಇದು ಸಾರ್ವಜನಿಕರ ಗಾಡಿ. ಸೈಡ್ಗೆ ಹಾಕಪ್ಪ, ಸೈಡ್ಗೆ ಹಾಕಣ್ಣ, ನಿಲ್ಸೋಣ. ಲಾಗ್ ಬುಕ್ ಎಲ್ಲಿದೆ ತೋರ್ಸೋಣ. ಲಾಗ್ ಬುಕ್ ಇಲ್ದಾನೆ ಮಾತಾಡ್ಸ, ಲಾಗ್ ಬುಕ್ ಕೇಳಿ ಸ್ವಾಮಿ.
ಅದಕ್ಕೆ ಒಂದು ಎಂ ಟಿ ಒ ಅಂತ ಇರ್ತದೆ, ಅವ್ರು ಕೇಳ್ತಾರೆ, ಅದನ್ನ ಮೇಂಟೈನ್ ಮಾಡ್ತಾರೆ.
ನೋಡಿ, ಅವೆಲ್ಲ ಅವರೆಲ್ಲ ನಾವು ಕೇಳ್ತೀವಿ ನೋಡಿ. ಅವ್ರು ಕೇಳಿ, ನೀವ್ ಯಾಕೆ ಅಷ್ಟು ಆತ್ರ ಮಾಡ್ತಾ ಇದೀರಾ? ನೀವ್ ಯಾಕೆ ಆತ್ರ ಮಾಡ್ತಾ ಇದೀರಾ ಚೇತನ್ ಕುಮಾರ್? ಏ ಅವೆಲ್ಲ ಬಿಡ್ರಿ, ನೀವೆಲ್ಲ ಕೇಸ್ಗಳೆಲ್ಲ ಬಿಡ್ರಿ. ನೀವು ಪಬ್ಲಿಕ್ ಮೇಲೆ ದರ್ಪ ಮಾಡ್ತಾ ಇದ್ರಿ. ಏ ಕೃಷ್ಣಪ್ಪ,
ಕಳ್ಳರು ಕದೀಮರು.
ಕಳ್ರ.